ನಿಮ್ಮಲ್ಲಿ ಹಲ್ಲಿ ಇದ್ರೆ ಮಾತ್ರ ನಿಮ್ಮ ಬಟ್ಟೆ ಜಾಗ್ರತೆ ಕಣ್ರಿ. ಯಾಕೆಂದ್ರೆ ಈ ಒಂದು ಅನುಭವ ನನಗೆ ಆಯಿತು. ಮೊನ್ನೆ ನಾನು ಸ್ವಲ್ಪ ಬಟ್ಟೆ ಒಣಗಾಕಕ್ಕೆ ಹಾಕಿದ್ದೆ. ಡ್ರೈ ಆಗಿ ಬಂದಾಗ ಒಂದು ಬಟ್ಟೆಯಲ್ಲಿ ಏನೋ ಲಿಕ್ವಿಡ್ ಬಿದ್ದಂಗಿತ್ತು. ಅದು ಏನು ಲಿಕ್ವಿಡಾ ನೀರು ಬಿದ್ದಿದೆ ಏನು ಗೊತ್ತಾಗ್ತಾ ಇಲ್ಲ. ಆ ಕಡೆ ಎಣ್ಣೆ ಎಣ್ಣೆನೂ ಅಲ್ಲ, ಅದು ಏನು ಅಂತಾನೆ ಗೊತ್ತಾಗ್ಲಿಲ್ಲ. ಸ್ವಲ್ಪ ಹೊತ್ತು ಒಣಗಕ್ಕೆ ಹಾಕಿದ್ದೆ. ಆದ್ರೂ ನೀರು ಬಿದ್ದರೆ ಸ್ವಲ್ಪ ಒಣಗಬೇಕಲ್ಲ, ಒಣಗ್ಲೂ ಇಲ್ಲ ಬಟ್ಟೆ. ಅದಾಗಿ ಸ್ವಲ್ಪ ಹೊತ್ತಿಗೆ ನಾನು ಏನು ಮಾಡಿದೆ, ಅದು ಒಣಗ್ತಲ್ಲ ಏನಿಲ್ಲ, ಸರಿ ರೀ ವಾಶಿಗೆ ಹಾಕುವ ಅಂತ ವಾಶಿಗೆ ಹಾಕಿದೆ. ವಾಶ್ ಆಗಿ ಬಂದು ನೋಡಿದ್ರೆ ಬಟ್ಟೆ ಎಲ್ಲ ಪುಡಿ ಪುಡಿ. ಆ ಎಲ್ಲಿ ಲಿಕ್ವಿಡ್ ರೀತಿ ಬಿದ್ದಿತ್ತೋ ಆ ಭಾಗದಲ್ಲಿ ಬಟ್ಟೆ ಫುಲ್ ಪುಡಿ ಪುಡಿ ಆಗಿದೆ. ಇದೇನು ಹಿಂಗೆ ಅರ್ಧೋಗಿದಲ್ಲ, ಏನಕ್ಕೆ ಏನಕ್ಕೆ ಅಂತ ಗೊತ್ತೇ ಆಗ್ಲಿಲ್ಲ. ಅದು ಏನ್ ಲಿಕ್ವಿಡ್ ಬಿದ್ದಿದ್ದೋ ಏನಂತ ಒಂದು ಕ್ಲೂ ನಂಗೆ ಗೊತ್ತಾಗ್ಲಿಲ್ಲ. ಅದಾಗಿ ಒಂದೆರಡು ದಿನ ಆದಮೇಲೆ ನಮ್ಮ ಆಂಟಿ ಬಂದಾಗ ನಾನು ಅವ್ರಿಗೆ ಈ ಕತೆ ಹೇಳಿದೆ. ಈಗ ಬಟ್ಟೆ ಒಣಗಾಕ ಹಾಕಿದ್ದೆ, ಈ ರೀತಿ ಏನೋ ಲಿಕ್ವಿಡ್ ರೀತಿ ಏನೋ ಬಿತ್ತು, ನೋಡಿದ್ರೆ ಬಟ್ಟೆ ಎಲ್ಲ ಅರ್ಧೋಗಿದೆ ಅಂತ. ಆಗ ಅವ್ರು ಹೇಳಿದ್ರು, ಅದು ಹಲ್ಲಿ ಉಚ್ಚ ಇದ್ರೆ ಆ ರೀತಿ ಆಗುತ್ತಿತ್ತ. ನಂಗೆ ಇದು ಫಸ್ಟ್ ಟೈಮ್ ಗೊತ್ತಾಗಿದ್ದು. ಯಾಕೆಂದ್ರೆ ನಂಗೆ ಹಲ್ಲಿ ಉಚ್ಚ ಇದ್ರೆ ಬಟ್ಟೆ ಎಲ್ಲ ಅರ್ಧೋಗುತ್ತೆ, ಬಟ್ಟೆ ಹಾಳಾಗುತ್ತೆ ಎಂಬ ಯಾವ ಕಲ್ಪನೆಯೂ ನನ್ನಲ್ಲಿ ಇರ್ಲಿಲ್ಲ. ನಂಗೆ ಗೊತ್ತೂ ಇರ್ಲಿಲ್ಲ, ಮಾಹಿತಿನೂ ಇರ್ಲಿಲ್ಲ. ನಂಗೆ ಇದು ನಿಜ ಅಂತ ಹೌದು, ತುಂಬಾ ಜನ ಹೇಳ್ತಾರೆ. ಮತ್ತೆ ಅದು ಪಾತ್ರೆ ಮೇಲೆ ಸಮೇತ ಎಲ್ಲರೂ ಉಚ್ಚ ಇದ್ರೆ ಆ ಪಾತ್ರೆಯಲ್ಲಿ ಸಮೇತ ಅದೊಂಥರ ಬೊಬ್ಬೆ ಬೊಬ್ಬೆ ಬರುತ್ತಲ್ಲ, ಆ ರೀತಿ ಪಾತ್ರೆ ಒಂಥರ ಹಂಗೆ ಉಬ್ಕೊಂಡು ಬರುತ್ತಂತೆ. ಹಿಂಗೆ ಅದರ ಮೇಲಿದು ಏನು ಲೇಯರ್ ಇದೆಯಲ್ಲ ಅದೆಲ್ಲ ಉಬ್ಬು ಬಿಡುತ್ತಂತೆ. ಈ ಬಗ್ಗೆ ನಂಗೆ ಗೊತ್ತೇ ಇರಲಿಲ್ಲ. ಇದರ ಬಗ್ಗೆ ನಿಮಗೇನಾದ್ರೂ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ಕಮೆಂಟ್ನಲ್ಲಿ ಶೇರ್ ಮಾಡಿ, ಇದು ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ. Thank you.